Hi all, welcome to Chaitra Kannada vlogs. Friends, ಇವತ್ತು ನಾಲ್ಕು ಗಂಟೆಗೆ ಎದ್ದು ತಿಂಡಿ ಎಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಆಗುವಷ್ಟು ಊಟನೂ ಕೂಡ. ಮಧ್ಯಾಹ್ನದ ಮೇಲೆ ನನ್ನ ಮಗ ಯಾಕೆಂದರೆ ಬಿಡೋದಿಲ್ಲ, ಒಂದೊಂದು ಸತಿ ನಿದ್ದೆ ಮಾಡ್ತಾನೆ, ಒಂದೊಂದು ಸತಿ ನಿದ್ದೆ ಮಾಡಲ್ಲ. ನಿದ್ದೆ ಮಾಡದೇ ಇದ್ದಾಗ ತುಂಬ ಹಠ ಮಾಡ್ತಾನೆ, ಆಚೆ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಅವಾಗೆಲ್ಲ ಟೈಮ್ ಅಲ್ಲೇ ಕಳೆದೋಗುತ್ತೆ, ಅಡುಗೆ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಬೆಳಗ್ಗೆನೇ ಇವತ್ತು ಎದ್ದು ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೀನಿ. ಇವತ್ತು ರೊಟ್ಟಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಪ್ರಿಪೇರ್ ಮಾಡ್ಕೊತಿದ್ದೀನಿ. ರಾಗಿ ರೊಟ್ಟಿ ಮಾಡೋಣ, ತುಂಬ ದಿವಸನೇ ಆಯಿತು ರಾಗಿ ರೊಟ್ಟಿ ತಿಂದು, ಮಸಾಲ ರಾಗಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಣ್ಣಗೆ ಹಚ್ಚಿರೋ ಈರುಳ್ಳಿ, ಕ್ಯಾರೆಟು, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಇಷ್ಟು ಎಲ್ಲ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ರಾಗಿ ಹಿಟ್ಟನ್ನು ಹಾಕ್ಕೊತೀನಿ. ಎರಡು ಎರಡೂವರೆ ಕಪ್ಪಷ್ಟು ಸಾಕಾಗುತ್ತೆ, ಒಂದು ಟೂ ಟೈಮ್ಸ್ಗೆ ಆಗೋಂಗೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟನ್ನು ಹಾಕ್ಕೊತಿದ್ದೀನಿ. ಅದಕ್ಕೆ ಅಕ್ಕಿ ಆಗಲಿ ಗೋಧಿ ಹಿಟ್ಟಾಗಲಿ ಏನೂ ಮಿಕ್ಸ್ ಮಾಡ್ಕೊತಿಲ್ಲ, ಬರೀ ರಾಗಿ ಹಿಟ್ಟನ್ನು ಮಾತ್ರ ನಾನು ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊತಿದ್ದೀನಿ. ಅದು ಹದ ಹೇಗೆ ಅಂದರೆ ತಟ್ಟೋದಕ್ಕೆ ಕೈಯಲ್ಲಿ ತಟ್ಟಿದ್ರೆ, ಬಟರ್ ಶೀಟ್ ಪೇಪರ್ ಮೇಲೆ ಹಾಕ್ಕೊಂಡು ತಟ್ಟಿದ್ರೆ ಅದು ನೀಟಾಗಿ ಬರಬೇಕು. ಅಷ್ಟು ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊತೀನಿ. ನೋಡಿ, ಈ ಅದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಹಿಂಗೆ ಕಟ್ ಮಾಡಿದ್ರೆ ಸ್ವಲ್ಪ ಹಿಂಗೆ ಮುರ್ಕೊಂಡು ಹಿಂಗೆ ರೌಂಡ್ ಮಾಡಿಕೊಂಡ್ರೆ ಬಾಲ್ ಥರ ಈ ಥರ ಅದಕ್ಕೆ ಬರಬೇಕು, ಅಥವಾ ತಟ್ಟೋದಕ್ಕೆ ಎಲ್ಲೂ ಮುರಿಬಾರ್ದು, ಆ ಥರ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಕಡಲೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ರಾಗಿ ರೊಟ್ಟಿಗೆ ಯಾವತ್ತಿದ್ರು ಕಡಲೆಕಾಯಿ ಚಟ್ನಿ ಇಲ್ಲ ಕಾಯಿ ಚಟ್ನಿ ಅದು ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಒಂದೊಮ್ಮೆ ಕಡಲೆ ಚಟ್ನಿ ಅಂತ ಬರುತ್ತಲ್ಲ, ಅದನ್ನು ಮಾಡ್ತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗೋದು ನಮ್ಮ ಮನೇಲಿ ಕಡಲೆಕಾಯಿ ಚಟ್ನಿನೇ.
ಸಖತ್ ಇಷ್ಟಪಡೋದು. ಕಾಯಿ ಚಟ್ನಿ ಅಷ್ಟು ಇಷ್ಟಪಡೋದಿಲ್ಲ ಮನೇಲಿ, ಹಾಗಾಗಿ ಕಡಲೆಕಾಯಿ ಚಟ್ನಿನೇ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡು ಜೊತೆಗೆ ಹಾಗೆ ಹುರ್ಕೊತಿದ್ದೀನಿ. ಈಗ ಮೆಣಸಿನ್ಕಾಯಿನಲ್ಲೂ ಮಣ್ಣೆಲ್ಲ ಇರೋದ್ರಿಂದ ಅದನ್ನು ತೊಳೆದು ಬಿಟ್ಟು ಹಾಕ್ಕೊತಿದ್ದೀನಿ. ಸೊ ಕಡಲೆಕಾಯಿ ಚಟ್ನಿಗೆ ರುಬ್ಬೋದಕ್ಕೆ ಕಡಲೆ, ಜೀರಿಗೆ, ಕಲ್ಲುಪ್ಪು, ಹುಣಸೆಹಣ್ಣು, ಕರಿಬೇವು ಸೊಪ್ಪು ಮತ್ತು ಹುರಿದಿಟ್ಟಿರೋ ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ. ತರ್ತರಿ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀರು ಸ್ವಲ್ಪ ಆಮೇಲೆ ರುಬ್ಬಾದ್ಮೇಲೆ ಅಡ್ಜಸ್ಟ್ ಮಾಡ್ಕೊಬೋದು. ಗಟ್ಟಿಗಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಕಡಲೆಕಾಯಿ ಚಟ್ನಿ. ಇಲ್ಲ ಪೂರ್ತಿ ಕಡಲೆ ಯೂಸ್ ಮಾಡ್ದಲೇ ಕಡಲೆಕಾಯಿನಲ್ಲೂ ಮಾಡಿದ್ರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಾಯೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ ನಮ್ಮ ಮನೇಲಿ, ಅದಕ್ಕೆ ಅದು ಹಂಗೆ ನಂಗೆ ಇಷ್ಟ ಆಗುತ್ತೆ. ಸೊ ಚಟ್ನಿ ರೆಡಿಯಾಗಿದೆ. ಈಗ ನೆಕ್ಸ್ಟು ರೈಸ್ ಐಟಮ್ ಮಾಡಬೇಕು ಪಲಾವ್ ಬಾಕ್ಸಿಗೆ ಕಟ್ಟೋದಕ್ಕೆ. ನಾನು ಏನು ಮಾಡಿದೆ, ಎಲ್ಲ ಮಾಡಿ ಲಾಸ್ಟಿಗೆ ಬಾಕ್ಸ್ ಕೊಡೋದೇ ಮರ್ತುಬಿಟ್ಟೆ ಎಲ್ಲ ಹಾಕಿ. ಸೊ ಏನೂ ಮಾಡೋಕ್ಕಾಗಲ್ಲ, ಒಮ್ಮೊಮ್ಮೆ ಆಗುತ್ತೆ. ನಾನು ಸಿಂಪಲಾಗಿ ಪಲಾವ್ ಮಾಡ್ಕೊತೀನಿ, ತುಂಬ ಜಾಸ್ತಿ ಇದಾಗಿ ಮಾಡೋದಿಲ್ಲ. ಸೊ ತರಕಾರಿಗಳನ್ನೆಲ್ಲ ಏನೇನು ಬೇಕೋ ಎಲ್ಲ ಹಚ್ಕೊಂಡಿದ್ದೀನಿ. ಫ್ರೋಝನ್ ಪೀಸನ್ನು ಕೂಡ ಎತ್ತಿಟ್ಕೊಂಡು ನೆನೆ ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ, ಕೋಲ್ಡ್ ಇರುತ್ತೆ ಅಂದ್ಬಿಟ್ಟು. ಸಿಂಪಲಾಗಿ ರುಬ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಒಂದು ಮರಾಠಿ ಮೊಗ್ಗು, ಏಲಕ್ಕಿ, ಹಾಗೆ ಒಂದು ಕಲ್ಲು ಹೂವು ಹಾಕ್ಕೊಂಡು ಇಷ್ಟನ್ನು ರುಬ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ ನುಣ್ಣಗೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನ್ ಅಷ್ಟೇ ಎಣ್ಣೆ ಹಾಗೆ ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಪಲಾವ್ಗೆ, ಬಿರಿಯಾನಿ ರೈಸ್ಗಳ ಐಟಮ್ಗೆ ತುಪ್ಪ ಹಾಕಿದ್ರೆ ಟೇಸ್ಟಿನ ಎನ್ಹ್ಯಾನ್ಸ್ ಮಾಡುತ್ತೆ ಅಂದ್ಬಿಟ್ಟು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸೋಂಪನ್ನು ಹಾಕ್ಕೊತಿದ್ದೀನಿ. ಇನ್ನು ಚಕ್ಕೆ ಲವಂಗ ಎಲ್ಲ ಏನೂ ಹಾಕ್ಕೊಳ್ಳೋದಿಲ್ಲ, ಬಾಯಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ರುಬ್ಬೋದಕ್ಕೆ ಹಾಕ್ಬಿಟ್ಟಿರ್ತೀನಿ. ಸೊ ಇನ್ನು ಹಾಕಿದ್ರೆ ಎಕ್ಸ್ಟ್ರಾ ಜಾಸ್ತಿ ಮಸಾಲೆ ಆಗುತ್ತೆ. ನಮ್ಮನೆ ಜಾಸ್ತಿ ಮಸಾಲೆ ಮಸಾಲೆ ಥರದ್ದು ಚಕ್ಕೆ ಲವಂಗದೇ ಜಾಸ್ತಿ ಫ್ಲೇವರ್ ಬರೋದು ನನಗಾಗಲಿ ನನ್ನ ಗಂಡಂಗಾಗಲಿ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಹಾಗೆ ಮಾಡ್ಕೊತಿದ್ದೀನಿ. ಕೆಲವೊಂದಕ್ಕೆ ಮಾತ್ರ ನೆಸೆಸಿಟಿ ಇದೆ, ರುಬ್ಬಕ್ಕೇನೂ ಹಾಕಿಲ್ಲ ಅಂತಂದರೆ ಹಾಗೆ ಹಾಕ್ಕೊತೀನಿ, ಕಮ್ಮಿ ಕಮ್ಮಿ ಹಾಕ್ಕೊತೀನಿ. ಹಾಗೆ ಇದಕ್ಕೆ ನಾನು ಕಸೂರಿ ಮೇಥಿ ಹಾಕ್ಕೊತಿದ್ದೀನಿ ಒಂದು ಅರ್ಧ ಇಡಿಯಷ್ಟು. ಹಾಗೆ ಒಂದು ದುಡ್ಡಿಗೆ ಹಚ್ಚಿರೋ ಅಂಥ ಉದ್ದುದ್ದಕ್ಕೆ ಹಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊತೀನಿ. ಒಂದು ದೊಡ್ಡದೇ ಸೈಜಿಂದ ಈರುಳ್ಳಿ ಹಾಕ್ಕೊತೀನಿ, ಸಾಕಾಗುತ್ತೆ. ಜಾಸ್ತಿ ಈರುಳ್ಳಿ ಹಾಕಿದಷ್ಟು ಪಲಾವ್ಗೆ ಸ್ವೀಟ್ನೆಸ್ ಬಂದ್ಬಿಡುತ್ತೆ, ಹಾಗಾಗಿ ನಾನು ರುಬ್ಬೋದಕ್ಕೇನು ಹಾಕ್ಕೊಂಡಿಲ್ಲ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಸಾಫ್ಟ್ ಎಲ್ಲ ಆದಮೇಲೆ ಈಗ ಬಟಾಣಿ ಹಾಕ್ಕೊತಿದ್ದೀನಿ. ಬಟಾಣಿ ಹಾಗೆ ಅದೊಂದು ಎರಡು ಸೆಕೆಂಡ್ ಬಾಳಿಸ್ಕೊಂಡು ಹಾಗೆ ತರಕಾರಿಗಳು ಹಾಗೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಕಲ್ಲುಪ್ಪು ಹಾಗೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ತರಕಾರಿಗೆ ಸ್ವಲ್ಪ ಬೇಗ ನೀರು ಬಿಟ್ಕೊಳ್ಳುತ್ತೆ, ಬೇಗ ಬೇಯುತ್ತೆ, ಹಾಗೆ ರುಚಿಗೂ ಸಿಗುತ್ತೆ ಉಪ್ಪು, ಅದಕ್ಕೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊತೀನಿ. ಇದೆಲ್ಲ ಆದಮೇಲೆ ಏನು ರುಬ್ಕೊಂಡಿರ್ತೀನಿ ನಾನು ಅದನ್ನು ಆ್ಯಡ್ ಮಾಡ್ಕೊತೀನಿ.
ಮಸಾಲೆ ಎಲ್ಲ ಹಾಕ್ಕೊಂಡಾದಮೇಲೆ ನಾನು ಟೊಮೊಟೊ ಏನಿತ್ತು ನಾನು ಈಗ ಹಾಕ್ಕೊತೀನಿ. ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಕಾಣುತ್ತೆ, ಸಿಗುತ್ತೆ ತಿನ್ನೋದಕ್ಕೂ ಎಲ್ಲ ಅಂತ ಅಂದ್ಬಿಟ್ಟು ಫಸ್ಟೇ ಹಾಕಿದ್ರೆ ಬೇಗ ಕರ್ಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಈಗ ಹಾಕ್ಕೊತೀನಿ. ಈಗ ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಪ್ಲೇಟ್ ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೆ. ಸೊ ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸೊ ಮಸಾಲೆ ಎಲ್ಲ ಉಪ್ಪು ಫಸ್ಟೇ ಹಾಕಿರೋದ್ರಿಂದ ಖಾರ ಮಸಾಲೆ ಎಲ್ಲ ತರಕಾರಿ ಹಿಡ್ದಿರುತ್ತೆ. ಹಾಗಾಗಿ ಇವಾಗ ಒಂದು ಸತಿ ರೌಂಡ್ ಮಾಡಿಕೊಂಡು ಕೈ ಆಡಿಸ್ಕೊಂಡು ಈಗ ಮಿಕ್ಕಿದ್ದ ನೀರು ಏನಿರುತ್ತೆ ಮಿಕ್ಸಿನೆಲ್ಲ ಅದನ್ನು ತೊಳೆದು ಹಾಕ್ಕೊಂಡು ನಾನು ಎಷ್ಟು ಎರಡು ಲೋಟ ಅಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಫೋರ್ ಗ್ಲಾಸ್ ಅಷ್ಟು ನಾನು ವಾಟರ್ನ ಆ್ಯಡ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಅಕ್ಕಿನೂ ಹಾಕ್ಕೊಂಡು ಅಕ್ಕಿನೂ ಎಲ್ಲ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿದ್ರೆ ನೀಟಾಗಿ ಅನ್ನ ಆಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟರೆ ಎರಡು ಕೂಗ್ ಕೂಗಿದ್ರೆ ಸಾಕು ನಮ್ಮನೆ ಅಕ್ಕಿಗೆ. ಸೊ ನಾನು ಆ ಕಡೆ ಬ್ರೇಕ್ಫಾಸ್ಟ್ ರೈಸ್ ಐಟಮು ಆಯಿತು. ಈಗ ರೊಟ್ಟಿ ಐಟಮ್ ಏನಿದೆ ಅದನ್ನು ಇವಾಗ ತಟ್ಟೋ ಸಮಯ ಆಯಿತು. ಒಂದು ಬಟರ್ ಶೀಟ್ ತೊಗೊಂಡು ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ನೀಟಾಗಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಡ್ತೀನಿ, ಫುಲ್ಲು ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು. ಅದಾದಮೇಲೆ ಇವಾಗ ಒಂದೊಂದು ಸ್ವಲ್ಪ ಉಂಡೆ ತೊಗೊಂಡು ಮೀಡಿಯಮ್ ಸೈಜಷ್ಟು ಉಂಡೆ ತೊಗೊಂಡು ಈಗ ನೀಟಾಗಿ ಈ ಥರ ತಟ್ಕೊತೀನಿ. ತುಂಬ ಗಟ್ಟಿ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಕಾದ್ರೆ ಕಲಿಸ್ಕೊಬೋದು ಹಿಟ್ಟಿಗೆ. ಸೊ ನಾನು ತುಂಬ ದಿವಸ ಆದಮೇಲೆ ಮಾಡ್ತಾಯಿದ್ದೀನಿ, ಸೊ ನಿಧಾನಕ್ಕೆ ತಟ್ತಾಯಿದ್ದೀನಿ, ಸ್ವಲ್ಪ ಕಿತ್ತೋಗ್ಬಾರ್ದು ಅಂತ ಅಂದ್ಬಿಟ್ಟು. ಇದನ್ನು ಪ್ರೆಸ್ಸಿಂಗ್ ಮಿಷನಲ್ಲೂ ಮಾಡ್ತಾರೆ, ಅದು ಇದೆ ನಮ್ಮ ಮನೇಲಿ. ಅದನ್ನು ತೆಗೆದು ಮಾಡೋಷ್ಟರಲ್ಲಿ ಇವಾಗ ಬೇಜಾರಾಗ್ಬಿಟ್ಟಿದೆ. ಅದು ತೊಗೋಬೇಕಾದ್ರೆ ಮಾತ್ರ ತುಂಬ ಎಕ್ಸೈಟ್ಮೆಂಟಿಂದ ನಮ್ಮ ಅಮ್ಮನ ಹತ್ರ ಕೊಡಿಸ್ಕೊಂಡೆ. ಅದು ನೋಡಿದ್ರೆ ಇವಾಗ ಯೂಸೇ ಇಲ್ದಂಗೆ ಹಾಗಾಗಿದೆ. ಸೊ ಅದರಲ್ಲಿ ಏನೂ ಮಾಡೋದಕ್ಕಾಗಲ್ಲ, ವೇಸ್ಟ್ ಅದು. ಒನ್ ಕೆ ಕೊಟ್ಟಿದ್ದು ಸುಮ್ಮನೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಥರ ನೀಟಾಗಿ ತಟ್ಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊತೀನಿ, ನೀಟಾಗಿ ಅದು ಬೇಯುತ್ತೆ. ಅದಕ್ಕೋಸ್ಕರ ಇವಾಗ ಹೆಂಚು ಚೆನ್ನಾಗಿ ಕಾದಿದೆ, ನೀರು ಹಾಕಿ ನೋಡಿದೆ ಅದು ಏನು ಚರ್ ಅಂತ ಅಂದ್ಬಿಟ್ಟು ಸೌಂಡ್ ಬಂದರೆ ನೀಟಾಗಿ ಅದು ಬೆಂದಿದೆ, ಅಂದರೆ ಬೆಂದಿದೆ ಅಲ್ಲ, ಕಾದಿದೆ ಅಂತ ಅರ್ಥ. ಅದಾದಮೇಲೆ ಬಟರ್ ಶೀಟ್ ಪೇಪರ್ನ ಇದಕ್ಕೆ ಮೇಲೆ ಹಾಕಿಬಿಟ್ಟು ನೀಟಾಗಿ ಫಸ್ಟ್ ಒಂದೆಲ್ಲ ನೀಟಾಗಿ ಕೈಯಿಂದನೇ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತೀನಿ, ಅದು ಎಲ್ಲ ಹೆಂಚಿಗೆ ಅಂಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಬಟರ್ ಶೀಟ್ ಪೇಪರ್ನ ತೆಗಿತೀನಿ, ರಿಮೂವ್ ಮಾಡ್ತೀನಿ. ನೋಡಿ ಎಲ್ಲೂ ಕಿತ್ತೋಗಿಲ್ಲ. ಸೊ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬಿಟ್ಟು ಇದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಆ ಬೇಲಿ ಸ್ವಲ್ಪ ಮೇಲ್ಗಡೆ ಎಲ್ಲ ಕುಕ್ ಆಗಲಿ, ಬೇಗ ಕುಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ರಾಗಿ ರೊಟ್ಟಿ ಸ್ವಲ್ಪ ಬೇಯೋದು ನಿಧಾನ ಆಗಿರೋದ್ರಿಂದ ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಬೇಕು, ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಇಲ್ಲ ಅಂತ ಅಂದರೆ ಬೇಗ ಜಾಸ್ತಿ ಉರಿಟ್ರೆ ಸೀದೋಗುತ್ತೆ, ಒಳಗಡೆ ಬೆಂದಿರಲ್ಲ, ಹಸಿ ಹಸಿ ಥರ ಇರುತ್ತೆ, ಚೆನ್ನಾಗಿರಲ್ಲ. ಒಂದು ಫೈವ್ ಟು ಸಿಕ್ಸ್ ಸೆಕೆಂಡ್ಸ್ಗೆ ನೋಡಿ ನಾನು ಹಿಂಗೆ ತಿರುವಾಕೊಂಡಿದ್ದೀನಿ. ತಿರ್ಗಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಇನ್ನೊಂದೊಂದು ಟೂ ತ್ರೀ ಸೆಕೆಂಡ್ಸು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಯಾಕೆಂದರೆ ಮೇಲ್ಗಡೆನೂ ಲಿಡ್ ಕ್ಲೋಸ್ ಮಾಡಿರ್ತೀವಲ್ಲ, ಹಾಗಾಗಿ. ಸೊ ಅದೇ ಥರ ಇನ್ನೊಂದು ರೊಟ್ಟಿನೂ ಹಾಗೆ ರಿಪೀಟ್ ಮಾಡ್ಕೊಳ್ತೀನಿ. ಸೊ ನಾಲ್ಕು ಗಂಟೆಗೆ ಇದು ಮಾಡಿದ್ದಕ್ಕೆ ನೋಡಿ ಇವಾಗ ಒಂದು ತಿಂಡಿ ತಿನ್ನೋ ಟೈಮಿಗೆಲ್ಲ ಆಗ್ತಾಯಿದೆ. ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು ಎಲ್ಲ ಮಾಡೋಷ್ಟೊತ್ತಿಗೆ. ಈಗ ನಮ್ಮ ಮನೆಯವ್ರಿಗೆ ರೊಟ್ಟಿ ಮತ್ತು ಬಿಸಿ ಬಿಸಿ ರೊಟ್ಟಿ ಮತ್ತು ಹಾಗೆ ಚಟ್ನಿ ಕಡಲೆಕಾಯ್ದು ಹಾಕ್ಕೊಟ್ಟೆ ತಿಂಡಿಗೆ. ಅದಾದಮೇಲೆ ರೈಸ್ ಐಟಮ್ ನೋಡಿ ತೆಗಿತಾ ಇದ್ದೀನಿ. ಈಗ ಅದು ಫುಲ್ಲು ಹಬೆ ಇದೆ, ಅದೆಲ್ಲ ಫುಲ್ ಕೂಲ್ ಆದಮೇಲೆ ತೆಗೆದ್ರೇ, ವಿಷಲೆಲ್ಲ ಎಳೆದ್ಮೇಲೆ ತೆಗೆದ್ರೇ ಸರಿ. ಇಲ್ಲಾಂದರೆ ಮುಳ್ಳಕ್ಕಿ ಅನ್ನ ಬೆಂದಿರೋದಿಲ್ಲ, ಆ ಥರ ಆಗಿಬಿಡುತ್ತೆ ನೀಟಾಗಿ ತೆಗಿಲಿಲ್ಲ ಅಂದರೆ. ನೋಡಿ ಮಸಾಲೆ ಒಂಚೂರು ಮೇಲೆ ಬಂದಿಲ್ಲ, ಅಕ್ಕಿ ಅದಕ್ಕೆ ಕುದ್ಮೇಲೆ ನೀಟಾಗಿ ತಿರುಗಿಸ್ಬಿಟ್ಟು ವಿಷಲ್ ಎಲ್ಲ ಕೂಗಾದ್ಮೇಲೆ ನೀಟಾಗಿ ತೆಗೆದ್ರೆ ಇದು ಈ ಥರ ಬರುತ್ತೆ. ಹಬೆ ನೋಡಿ ಎಷ್ಟು ಹೋಗ್ತದೆ. ಬಿಸಿ ಬಿಸಿ ಪಲಾವು ಬಿಸಿ ಬಿಸಿ ಬೆಳಗ್ಗೆ ಹೊತ್ತು ಚೆನ್ನಾಗಿ ತರಕಾರಿ ಇರೋ ಪಲಾವು ತಿಂದರೆ ಮೊಸರು ಬಜ್ಜಿ ಜೊತೆಗೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಕಾಯಿ ಚಟ್ನಿ ಮಾಡ್ತಾರೆ ಹೋಟೆಲಲ್ಲಿ ಥರ, ಅದೂ ಟೇಸ್ಟ್ ಚೆನ್ನಾಗಿರುತ್ತೆ, ಮೊಸರು ಬಜ್ಜಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಇನ್ನೂ ಸ್ವಲ್ಪ ಚಟ್ನಿ ಬೇಕು ಅಂತ ಬಂದಿದ್ದರು, ಹಾಕಿಸ್ಕೊಂಡು ಹೋದರು. ನಾನು ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡೋದಕ್ಕೆ ನೋಡಿ ಎಲ್ಲ ಪಲಾವೆಲ್ಲ ಕಲಿಸ್ಬಿಟ್ಟು ಎಲ್ಲ ಬಾಕ್ಸಿಗೆ ಹಾಕಿದೆ. ಬಟ್ ಹೋಗ್ಬೇಕಾದ್ರೆ ನಮ್ಮ ಪಾಪು ಅಳ್ತಾನೆ ಅಂತ ಅಂದ್ಬಿಟ್ಟು ನಾನು ರೂಮಿಗೆ ಕರ್ಕೊಂಡೋದೆ. ಸರಿ ಅಲ್ಲಿ ಕರ್ಕೊಂಡೋಗಿ ನಾನು ಹೋಗ್ತೀನಿ ಅಂತ ಅಂದರು. ಅವರು ನೋಡಿದ್ರೆ ಅಳ್ತಾನಲ್ಲ ಅಂತ ಅಂದ್ಬಿಟ್ಟು ನಾನು ಒಳಗಡೆ ಕರ್ಕೊಂಡೋದೆ. ಅದು ನೋಡಿದ್ರೆ ಬಾಕ್ಸ್ ತೊಗೊಳ್ಳಿ ಅಂತ ಹೇಳೋದು ಮರ್ತ್ಬಿಟ್ಟೆ, ಅವರು ತೊಗೊಂಡು ಹೋಗಲಿಲ್ಲ, ನಾನು ಹಾಗೆ ಮರ್ತ್ಬಿಟ್ಟೆ. ಸರಿ ತಿಂಡಿ ಎಲ್ಲ ಆದಮೇಲೆ ನನ್ನ ಮಗನಿಗೂ ಎಲ್ಲ ಸ್ವಲ್ಪ ಮಲಗಿಸಿದ್ದೆ. ಅವ್ನಿಗೊಂದು ಸ್ವಲ್ಪ ಮಲಗಿಸಿದ್ರೆ ಸ್ವಲ್ಪ ಇದು ಮಾಡ್ತಾನೆ, ಒಂದು ಚೂರು ಮಲ್ಗಕ್ಕೆ ಹಠ ಮಾಡ್ತಾಯಿದ್ದೆ, ಒಂದು ಚೂರು ಚೂರೇ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸಂಜೆ ಕರ್ಕೊಂಡು ಬಂದೆ, ಟ್ರೈನ್ ಎಲ್ಲ ತೋರಿಸೋಣ, ನಮ್ಮ ಮನೆ ಹತ್ರ ವ್ಯೂ ಚೆನ್ನಾಗಿದೆ ಟ್ರೈನ್ದು ಮೆಟ್ರೋದು ಅಂತ ಅಂದ್ಬಿಟ್ಟು. ಸೊ ನಂಗೆ ಕೆಳಗೋಗಿ ಆಟ ಆಡಬೇಕು, ನೀರ ಹತ್ರ ಆಟ ಆಡಬೇಕು ಅಂತ ಹಠ ಮಾಡ್ತಿದ್ದ. ಬೇಡ ಮಗನೇ ಅಂತ ಇದು ಮಾಡಿದ್ದಕ್ಕೆ ಸ್ವಲ್ಪ ಇದು ಮಾಡ್ತಿದ್ದ. ಟ್ರೈನೆಲ್ಲ ತೋರಿಸ್ಕೊಂಡು ಮನೆಗೆ ಬಂದೆ. ಸೊ ಇದು ಸೊ ಇದಾಗಿತ್ತು ನನ್ನ four A M vlog. Thanks for watching. Please subscribe.